ಜನರ ಕೈಗೆ ಅಧಿಕಾರ ಕೊಡಬೇಕು ಅಂತ. ನಿಜವಾದ ಪ್ರಜಾಪ್ರಭುತ್ವ ಅಂತಂದ್ರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆ ಪ್ರಭು ಆಗಬೇಕು. ಅವನಿಗೆ ಈ ದೇಶದ ಆಡಳಿತದಲ್ಲಿ ಭಾಗವಹಿಸುವ, ನಿರ್ಣಯಗಳನ್ನು ತೆಗೆದುಕೊಳ್ಳುವ ಒಂದು ಅಧಿಕಾರ ಅವನ ಕೈಲಿ ಇರಬೇಕು. ಅದಾಗಬೇಕು ಅಂದ್ರೆ ಈ ನೆಲದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು.
ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, ಗ್ರಾಮಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಸನ್ಮಾನ್ಯ ಅಬ್ದುಲ್ ನಜೀರ್ ಸಾಬರ ಜನ್ಮದಿನದ ನಿಮಿತ್ತ ಅವರಿಗೆ ಗೌರವ ಸಲ್ಲಿಸುತ್ತಲೇ ಅವರ ಗ್ರಾಮ ಸ್ವರಾಜ್ಯದ ಕನಸನ್ನು ನನಸು ಮಾಡಲು ಹೋರಾಟಕ್ಕೆ ಕರೆ ಕೊಟ್ಟ ಶ್ರೀಯುತ ಕಾಡಶೆಟ್ಟಿಹಳ್ಳಿ ಸತೀಶ್ ರಾಜ್ಯಾಧ್ಯಕ್ಷರು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ಕರೆಯನ್ನು ಕೇಳೋಣ ಬನ್ನಿ. 1950ರಿಂದ 1957ರವರೆಗೆ ಸ್ವತಂತ್ರೋತ್ತರ ಗ್ರಾಮೀಣ ಭಾರತದ ಅಭಿವೃದ್ಧಿಗಾಗಿ ಅಂದಿನ ಕೇಂದ್ರ ಸರ್ಕಾರ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ನೇತೃತ್ವದಲ್ಲಿ ರೂಪಿಸಿದ ಗ್ರಾಮೀಣಾಭಿವೃದ್ಧಿ ಯೋಜನೆಗಳು ವಿಫಲವಾಗಿ ನೆಹರು ನೇಮಿಸಿದ ಬಲವಂತರಾಯ್ ಮೆಹ್ತಾರವರ ಅಧ್ಯಯನ ಸಮಿತಿ ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸುವಲ್ಲಿ, ಅನುಷ್ಠಾನ ಮಾಡುವಲ್ಲಿ, ಮೇಲುಸ್ತುವಾರಿ ಮಾಡುವಲ್ಲಿ ಹಾಗೂ ಮೌಲ್ಯಮಾಪನ ಮಾಡುವಲ್ಲಿ ಯೋಜನೆಯ ಫಲಾನುಭವಿಗಳು ಭಾಗಿಯಾಗದಿದ್ದುದೇ ವಿಫಲತೆಗೆ ಮುಖ್ಯ ಕಾರಣ. ಆದುದರಿಂದ ಗ್ರಾಮ ಮಟ್ಟದಲ್ಲಿ ಸ್ಥಳೀಯ ಆಡಳಿತ ವ್ಯವಸ್ಥೆ ರೂಪಿಸಬೇಕು. ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು. ಜನರ ಭಾಗವಹಿಸುವಿಕೆ ಬಹಳ ಮುಖ್ಯ. ಕೇವಲ ಅಧಿಕಾರಿಗಳಿಂದ ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನ ಸಾಧ್ಯವಿಲ್ಲ ಎಂದು ನೀಡಿದ ಶಿಫಾರಸ್ಸಿನ ಹಿನ್ನೆಲೆಯಲ್ಲಿ 1959ರ ಅಕ್ಟೋಬರ್ 2ರಂದು ರಾಜಸ್ಥಾನದ ನಾಗೂರಿನಲ್ಲಿ ಮೊದಲ ಪಂಚಾಯಿತಿಯನ್ನು ಅಂದಿನ ಪ್ರಧಾನಿ ಪಂಡಿತ್ ನೆಹರೂರವರು ಉದ್ಘಾಟಿಸಿ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಪಂಚಾಯತ್ ರಾಜ್ ವ್ಯವಸ್ಥೆಯ ಮೂಲಕ ಸುಭದ್ರ ಅಡಿಪಾಯ ಹಾಕುತ್ತಿದ್ದೇನೆ ಎಂದು ಘೋಷಿಸಿದರು. ಆದರೆ ಸಂವಿಧಾನದ ಸೂಕ್ತ ಬೆಂಬಲವಿಲ್ಲದ ಪಂಚಾಯತ್ ರಾಜ್ ವ್ಯವಸ್ಥೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಸೊರಗಿ ಹೋಗಿತ್ತು. ಸೊರಗಿದ್ದ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಚೈತನ್ಯ ತುಂಬಿದ್ದು ಅಬ್ದುಲ್ ನಜೀರ್ ಸಾಬ್ರವರು. 1983ರಲ್ಲಿ ಕರ್ನಾಟಕದಲ್ಲಿ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ ರಾಮಕೃಷ್ಣ ಹೆಗಡೆರವರ ನೇತೃತ್ವದಲ್ಲಿ ರಚನೆಯಾದಾಗ ಯಾರಿಗೂ ಬೇಡವಾದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಖಾತೆಯನ್ನು ಕೇಳಿ ಪಡೆದು ತಮ್ಮ ವಿಕೇಂದ್ರೀಕರಣದ ಪ್ರಯೋಗದ ಮೂಲಕ ಖಾತೆಗೆ ಮೌಲ್ಯ ತುಂಬಿದವರು ನಜೀರ್ ಸಾಬ್ರವರು. ಜನತಾಂತ್ರಿಕ ವಿಕೇಂದ್ರೀಕರಣದ ಅರ್ಥ ಜನರ ಬದುಕಿಗೆ ಸಂಬಂಧಿಸಿದ ಎಲ್ಲ ಮಹತ್ವದ ವಿಷಯಗಳ ಬಗ್ಗೆ ನಿರ್ಧಾರಗಳನ್ನು ಕೈಗೊಳ್ಳುವ ಅಧಿಕಾರವನ್ನು ಜನರ ಕೈಗೆ ನೀಡುವುದು. ರಾಜ್ಯ ಸಚಿವಾಲಯ ಮಟ್ಟದ ಅಧಿಕಾರಿಗಳಿಗೆ ಗ್ರಾಮ ಮಟ್ಟದ ಅಭಿವೃದ್ಧಿಯ ಜವಾಬ್ದಾರಿ ನೀಡಿದರೆ ಜನತಾಂತ್ರಿಕ ವಿಕೇಂದ್ರೀಕರಣ ಒಂದು ಪೊಳ್ಳು ಭರವಸೆಯಾಗಿ ಮಾತ್ರ ಉಳಿಯುತ್ತದೆ ಎಂಬ ಸ್ಪಷ್ಟ ನಂಬಿಕೆಯನ್ನು ಹೊಂದಿದ್ದ ಶ್ರೀಯುತರು ಮಂಡಲ್ ಪಂಚಾಯತ್, ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ ಹಾಗೂ ನ್ಯಾಯ ಪಂಚಾಯಿತಿ ಕಾಯ್ದೆ 1983ರಲ್ಲಿ ಅಂದಿನ ಮುಖ್ಯಮಂತ್ರಿ ಶ್ರೀ ರಾಮಕೃಷ್ಣ ಹೆಗಡೆರವರ ಬೆಂಬಲದೊಂದಿಗೆ ಜಾರಿಗೆ ತರುವ ಮೂಲಕ ದೇಶದಲ್ಲಿ ಅಧಿಕಾರ ವಿಕೇಂದ್ರೀಕರಣದ ಕ್ರಾಂತಿಗೆ ನಾಂದಿ ಹಾಡಿದರು. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ಗಳನ್ನು, ಗ್ರಾಮ ಮಟ್ಟದಲ್ಲಿ ಮಂಡಲ ಪಂಚಾಯಿತಿಗಳನ್ನು ಹಾಗೂ ಜನರ ಹಂತದಲ್ಲಿ ಗ್ರಾಮ ಸಭಾಗಳನ್ನು ಅಸ್ತಿತ್ವಕ್ಕೆ ತರುವ ಮೂಲಕ ಜನರ ಕೈಗೆ ಅಧಿಕಾರ ಎಂಬ ತಮ್ಮ ನಿಲುವನ್ನು ಸಾಕಾರಗೊಳಿಸಿದರು. ಮಂಡಲ್ ಪಂಚಾಯಿತಿಯ ಅಧ್ಯಕ್ಷನನ್ನು ಪ್ರಧಾನ ಎಂದು ಕರೆಯುವ ಮೂಲಕ ದಿಲ್ಲಿಯ ಪ್ರಧಾನಿ ಹುದ್ದೆಯ ಗೌರವವನ್ನು ಹಳ್ಳಿಯ ಪ್ರಧಾನನಿಗೆ ನೀಡಿದರು. ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷನನ್ನು ಜಿಲ್ಲೆಯ ಮುಖ್ಯಮಂತ್ರಿ ಎಂದು ಸಂಬೋಧಿಸುವ ಮೂಲಕ ರಾಜ್ಯಾಡಳಿತವನ್ನು ಜಿಲ್ಲೆಯ ಹಂತಕ್ಕೆ ವಿಕೇಂದ್ರೀಕರಿಸಿದರು. ಜಿಲ್ಲಾ ಪರಿಷತ್ ಮತ್ತು ಮಂಡಲ್ ಪಂಚಾಯಿತಿ ಸದಸ್ಯ ಸ್ಥಾನಗಳಲ್ಲಿ ಮಹಿಳೆಯರಿಗೆ 25ರಷ್ಟು, ಪರಿಶಿಷ್ಟ ಜಾತಿಯವರಿಗೆ 15%ರಷ್ಟು ಹಾಗೂ ಪರಿಶಿಷ್ಟ ಪಂಗಡದವರಿಗೆ 3%ರಷ್ಟು ಮೀಸಲಾತಿಯನ್ನು ಕಲ್ಪಿಸುವ ಮೂಲಕ ಡಾಕ್ಟರ್ ಅಂಬೇಡ್ಕರ್ ರವರು ಬಯಸಿದ್ದ ಸಮಸಮಾಜಕ್ಕೆ ರಾಜಕೀಯ ಮೀಸಲಾತಿಯ ಮೂಲಕ ಮುನ್ನುಡಿ ಬರೆದರು. ಜಿಲ್ಲಾ ಪರಿಷತ್ ಮತ್ತು ಮಂಡಲ ಪಂಚಾಯಿತಿಗಳು ಸ್ಥಳೀಯ ಸ್ವಯಂ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸಲು ಬೇಕಾದ ಅಧಿಕಾರ, ಹಣಕಾಸು ಹಾಗೂ ಮಾನವ ಸಂಪನ್ಮೂಲಗಳನ್ನು ಅವುಗಳಿಗೆ ವರ್ಗಾಯಿಸುವ ಮೂಲಕ ಯೋಜನೆ ರೂಪಿಸುವ ಮತ್ತು ಅನುಷ್ಠಾನ ಮಾಡುವ ಸಂಪೂರ್ಣ ಸ್ವಾತಂತ್ರ್ಯವನ್ನು ಅವುಗಳಿಗೆ ನೀಡಿದರು. ಜಿಲ್ಲಾ ಪರಿಷತ್ತಿನ ಮುಖ್ಯ ಕಾರ್ಯದರ್ಶಿ ಹುದ್ದೆಗೆ ಜಿಲ್ಲಾಧಿಕಾರಿಗಿಂತ ಹಿರಿಯರಾದ ಭಾರತೀಯ ಆಡಳಿತ ಸೇವೆಯ ಅಧಿಕಾರಿಯನ್ನು ನೇಮಿಸುವ ಮೂಲಕ ಜಿಲ್ಲಾ ಪರಿಷತ್ತನ್ನು ಜಿಲ್ಲಾ ಸರ್ಕಾರವನ್ನಾಗಿಸಿದರು. ಮುಂದೆ ಭಾರತೀಯ ಆಡಳಿತ ಸೇವೆಯ ಅಧಿಕಾರಿಗಳ ಲಾಬಿ ವ್ಯವಸ್ಥೆಯನ್ನು ತಿರುಗುಮುರುಗು ಮಾಡಿದ್ದು ಪ್ರಜಾಪ್ರಭುತ್ವದ ವ್ಯಂಗ್ಯ. ಕರ್ನಾಟಕದಲ್ಲಿ ನಜೀರ್ ಸಾಬ್ರವರು ಮಾಡಿದ್ದ ಪ್ರಯೋಗ ಭಾರತೀಯ ವಿಕೇಂದ್ರೀಕರಣ ವ್ಯವಸ್ಥೆಗೆ ದಾರಿದೀಪವಾದದ್ದು ಐತಿಹಾಸಿಕವಾಗಿ ಬಹು ಮಹತ್ವದ ವಿಷಯ. ಅಂದಿನ ಪ್ರಧಾನಿ ಶ್ರೀ ರಾಜೀವ್ ಗಾಂಧಿಯವರು ಕರ್ನಾಟಕದಲ್ಲಿ ವಿರೋಧ ಪಕ್ಷದ ಸರ್ಕಾರ ಮಾಡಿದ್ದ ವಿಶಿಷ್ಟ ಪ್ರಯೋಗವನ್ನು ಅಧ್ಯಯನ ಮಾಡಿ ಇಡೀ ದೇಶಕ್ಕೆ ಅನ್ವಯಿಸುವಂತೆ ಸಂವಿಧಾನದ ತಿದ್ದುಪಡಿಯ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಸಂವಿಧಾನಬದ್ಧಗೊಳಿಸಲು ಪ್ರಯತ್ನಿಸಿದ್ದು ರಾಜಕೀಯವಾಗಿ ಒಂದು ಅನುಕರಣೀಯ ಮಾದರಿ. ಲೋಕಸಭೆಯಲ್ಲಿ ಮಸೂದೆಗೆ ಅನುಮೋದನೆ ದೊರೆತರೂ ರಾಜ್ಯಸಭೆಯಲ್ಲಿ ವಿಫಲವಾಯಿತು. ಮುಂದೆ ಶ್ರೀ PV ನರಸಿಂಹರಾವ್ರವರು ಶ್ರೀ ರಾಜೀವ್ ಗಾಂಧಿಯವರ ವಿಕೇಂದ್ರೀಕರಣದ ಕನಸನ್ನು ಸಂವಿಧಾನದ 73ನೇ ಮತ್ತು 74ನೇ ತಿದ್ದುಪಡಿಯ ಮೂಲಕ 1993ರಲ್ಲಿ ನನಸು ಮಾಡಿದರು. ತಿದ್ದುಪಡಿಯ ನಂತರದಲ್ಲಿ ದೇಶದಲ್ಲೇ ಪ್ರಪ್ರಥಮವಾಗಿ ಕಾಯ್ದೆ ರೂಪಿಸಿದ ಕೀರ್ತಿ ಕರ್ನಾಟಕ ರಾಜ್ಯದ್ದು. ನಜೀರ್ ಸಾಬ್ರವರ 1983ರ ಕಾಯ್ದೆಗೆ ಹೋಲಿಸಿದರೆ 1993ರ ಕರ್ನಾಟಕದ ಪಂಚಾಯತ್ ರಾಜ್ ಕಾಯ್ದೆ ಹಲ್ಲು ಕಿತ್ತ ಹಾವಿನ ಹಾಗೆ ದುರ್ಬಲ ಎಂಬ ಟೀಕೆಗಳ ನಡುವೆಯೂ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸದೃಢಗೊಳಿಸುವಲ್ಲಿ ಅಂದಿನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿದ್ದ ಶ್ರೀ MY ಘೋರ್ಪಡೆರವರ ಪ್ರಯತ್ನವನ್ನು ಅಲ್ಲಗಳೆಯುವಂತಿಲ್ಲ. ಅನೇಕ ಏಳುಬೀಳುಗಳನ್ನು ಕಾಣುತ್ತಾ ಬೆಳೆದ ಕರ್ನಾಟಕ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಕ್ರಾಂತಿಕಾರಿ ತಿರುವು ದೊರೆತದ್ದು 2015ರಲ್ಲಿ. ಅಂದಿನ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿದ್ದ ಶ್ರೀ HK Patil ರವರಿಗಿದ್ದ ವಿಕೇಂದ್ರೀಕರಣದ ಬಗೆಗಿನ ಬದ್ಧತೆಯ ಕಾರಣದಿಂದಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಮೂಲಾಗ್ರವಾಗಿ ಪರಿಷ್ಕರಿಸುವ ದೃಷ್ಟಿಯಿಂದ ಶ್ರೀ KR Ramesh Kumar ರವರ ನೇತೃತ್ವದಲ್ಲಿ ತಜ್ಞರ ಸಮಿತಿ ರಚಿಸಿ ಸಮಿತಿಯ ಶಿಫಾರಸ್ಸಿನ ಮೇರೆಗೆ ಅನೇಕ ತಿದ್ದುಪಡಿಗಳ ಮೂಲಕ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ 1993ರನ್ನು ಜಾರಿಗೆ ತಂದರು. ಪ್ರಸ್ತುತ ಜಾರಿಯಲ್ಲಿರುವ ಈ ಕಾಯ್ದೆ ದೇಶದಲ್ಲೇ ಅತ್ಯುತ್ತಮವಾದ ಕ್ರಾಂತಿಕಾರಿಕ ಪಂಚಾಯತ್ ರಾಜ್ ಕಾಯ್ದೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಅನುಷ್ಠಾನದ ದೃಷ್ಟಿಯಲ್ಲಿ ನೋಡಿದಾಗ ನಿರಾಸೆ ಆವರಿಸುತ್ತದೆ. ಪಂಚಾಯತ್ ರಾಜ್ ಸಂಸ್ಥೆಗಳು ಸ್ಥಳೀಯ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸಲು ಬೇಕಾದ ಅಧಿಕಾರ, ಹಣಕಾಸು ಹಾಗೂ ಮಾನವ ಸಂಪನ್ಮೂಲಗಳನ್ನು ವರ್ಗಾವಣೆ ಮಾಡಲು ಬೇಕಾದ ಜವಾಬ್ದಾರಿ ನಕ್ಷೆಯನ್ನು ಇದುವರೆಗೂ ರಚಿಸಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು. ಅವರ ಕೈಗೆ ಅಧಿಕಾರ ನೀಡಲು ರೂಪಿಸಿರುವ ಗ್ರಾಮ ಸಭೆಗಳಿಗೆ ಶಕ್ತಿ ತುಂಬಲು ಬೇಕಾದ ನಿಯಮಗಳನ್ನು ಪ್ರಕರಣ 3E ರೂಪಿಸಲು ಪ್ರಜ್ಞಾಪೂರ್ವಕವಾಗಿ ಗಮನ ನೀಡದೆ ಯೋಜನಾ ಪ್ರಕ್ರಿಯೆಯನ್ನು ಕೇಂದ್ರೀಕೃತಗೊಳಿಸಲಾಗಿದೆ. ರಾಜ್ಯ ವಿಕೇಂದ್ರೀಕರಣ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿ ರಚನೆಯಾಗಿದ್ದರೂ ಯೋಜನಾ ಪ್ರಕ್ರಿಯೆಯಿಂದ ದೂರ ಇಡಲಾಗಿದೆ. ಆಡಳಿತಾತ್ಮಕ ಸಮಸ್ಯೆಗಳು ಎದುರಾದಾಗ ಬಗೆಹರಿಸಿಕೊಳ್ಳಲು ಬೇಕಾದ ದೂರು ನಿರ್ವಹಣಾ ಪ್ರಾಧಿಕಾರಗಳನ್ನು ಎಲ್ಲ ಜಿಲ್ಲೆಗಳಿಗೆ ರಚನೆ ಮಾಡಿರುವುದಿಲ್ಲ. ಗ್ರಾಮ ಸರ್ಕಾರಗಳಾದ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಈವರೆಗೂ ಆಡಳಿತ ಕೈಪಿಡಿ ರಚನೆ ಮಾಡಿಲ್ಲ. ಕಚೇರಿ ನಿರ್ವಹಣೆ ವ್ಯವಸ್ಥೆಯೇ ಇಲ್ಲ. ಸ್ಥಾಯಿ ಸಮಿತಿಗಳಿಗೆ ಬಲ ತುಂಬಲು ಬೇಕಾದ ನಿಯಮಗಳ ರಚನೆಯಾಗಿಲ್ಲ. ಪಂಚಾಯತ್ ರಾಜ್ ಆಡಳಿತ ಸೇವೆಯ ಮೂಲಕ ಅನುಭವಿ ಆಡಳಿತ ವ್ಯವಸ್ಥೆಯನ್ನು ರೂಪಿಸಲು IAS ಅಧಿಕಾರಿಗಳು ಬಿಡುತ್ತಿಲ್ಲ. ಹೀಗೆ ಕಾಯ್ದೆಯಲ್ಲಿದ್ದರೂ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಶಕ್ತಿ ತುಂಬಲು ಬೇಕಾದ ಅನೇಕ ಮಹತ್ವದ ಅಂಶಗಳು ಜಾರಿಯಾಗದಂತೆ ನೋಡಿಕೊಳ್ಳಲಾಗುತ್ತಿದೆ. ಸ್ಥಳೀಯ ಸಂಸ್ಥೆಗಳು ಸ್ವಯಂ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸಲು ಬೇಕಾದ ಮೇಲಿನ ಅಂಶಗಳನ್ನು ಜಾರಿಗೆ ತರಲು ಕ್ರಮ ಕೈಗೊಳ್ಳಬೇಕಾದ ಪಂಚಾಯತ್ ರಾಜ್ ಇಲಾಖೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಂತೆ ತಾನೂ ಕಾರ್ಯಕ್ರಮಗಳನ್ನು ರಾಜ್ಯ ಮಟ್ಟದಲ್ಲೇ ರೂಪಿಸಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅನುಷ್ಠಾನ ಮಾಡುವಂತೆ ತನ್ನ ಅಧಿಕಾರಿಗಳ ಮೂಲಕ ಒತ್ತಡ ಹಾಕುತ್ತಿದೆ. ಗ್ರಾಮ ಪಂಚಾಯತಿಗಳನ್ನು ತನ್ನ ಶಾಖಾ ಕಚೇರಿಗಳಂತೆ ನಡೆಸಿಕೊಳ್ಳುತ್ತಿದೆ. ಅಲ್ಲಿರುವ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಕಡೆಗಣಿಸಿ ಗ್ರಾಮ ಪಂಚಾಯಿತಿಗಳ ಆಡಳಿತ ಸಂಪೂರ್ಣವಾಗಿ ಅಧಿಕಾರಿ ಕೇಂದ್ರಿತವಾಗಿದೆ. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಗಳಿಗೆ ಚುನಾವಣೆಗಳನ್ನು ನಡೆಸದಿರಲು ದಾರಿಗಳನ್ನು ಹುಡುಕುತ್ತಾ ಮುಂದಕ್ಕಾಕುವ ಪ್ರಯತ್ನ ಮಾಡಲಾಗುತ್ತಿದೆ.
ರಾಜ್ಯ ಮಟ್ಟದಲ್ಲಿ ಆಡಳಿತ ಕೇಂದ್ರೀಕೃತವಾಗಿ ವಿಕೇಂದ್ರೀಕರಣ ಕನಸಾಗಿದೆ. ವಿಕೇಂದ್ರೀಕರಣದ ಬಗ್ಗೆ ಮಾತನಾಡುವ ಧ್ವನಿಯೇ ಇಲ್ಲವಾಗಿದೆ. ನೆಹರೂರವರು ಹಾಕಿದ ಪ್ರಜಾಪ್ರಭುತ್ವದ ತಳಹದಿ ಸಡಿಲಗೊಂಡಿರುವ ಹಾಗೂ ರಾಜೀವ್ ಗಾಂಧಿಯವರ ವಿಕೇಂದ್ರೀಕರಣದ ಕನಸು ವಿಫಲವಾಗುತ್ತಿರುವ ಈ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವಕ್ಕೆ ಶಕ್ತಿ ತುಂಬಲು, ಜನರಿಗೆ ಅಧಿಕಾರ ನೀಡಲು ಮತ್ತೊಬ್ಬ ನಜೀರ್ ಸಾಬ್ ಬೇಕಾಗಿದೆ. ಈ ಕುರಿತು ಕಾಡಶೆಟ್ಟಿಹಳ್ಳಿ ಸತೀಶ್ ರವರ ಹೋರಾಟದ ಕರೆಯನ್ನು ನೋಡೋಣ ಬನ್ನಿ.
ನಮಸ್ಕಾರ. ರಾಜ್ಯದ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂತ ಎಲ್ರಿಗೆ, ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ನೌಕರ ವರ್ಗ ಇರ್ಬೋದು, ಯಾರ್ಯಾರಿಗೆ ಸ್ಥಳೀಯ ಸರ್ಕಾರಗಳಲ್ಲಿ ಆಸ್ಥೆ ಇದೆ, ನಂಬಿಕೆ ಇದೆ, ಅವ್ರಿಗೆಲ್ಲ ಅತ್ಯಂತ ಪವಿತ್ರವಾದ ಸ್ಥಳದಲ್ಲಿ ನಾವು ನಿಂತಿದ್ದೇವೆ. ಭಾರತದ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಒಂದು ದಾರಿದೀಪವಾದ, ಟಾರ್ಚ್ ಬೇರರ್ ಆದಂಥ ಒಂದು ಪ್ರಯೋಗವನ್ನ ಕರ್ನಾಟಕದ ಈ ನೆಲದಲ್ಲಿ ಮಾಡಿದಂಥ ಶ್ರೀಯುತ ಅಬ್ದುಲ್ ನಜೀರ್ ಸಾಬ್ರವರ ಸಮಾಧಿಯ ಸ್ಥಳದಲ್ಲಿ ನಾವು ಇವತ್ತೆಲ್ಲ ನಿಂತಿದ್ದೇವೆ. ಇವತ್ತು ಅವ್ರದ್ದು ಜನ್ಮ ದಿನ. ಆ ಸಂದರ್ಭದೊಳಗಡೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟ, ಕರ್ನಾಟಕ ಪಂಚಾಯತ್ ರಾಜ್ ಪರಿಷತ್ತು, ಶ್ರೀ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಯ ಸಂಪನ್ಮೂಲ ವ್ಯಕ್ತಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇವತ್ತು ಅವರ ಜನ್ಮ ದಿನಾಚರಣೆಯನ್ನ ಪಂಚಾಯತ್ ರಾಜ್ ಸಬಲೀಕರಣ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ನಜೀರ್ ಸಾಬ್ರಿಗೆ ಗೌರವ ನಮನವನ್ನ ಸಲ್ಲಿಸಲಿಕ್ಕೆ ನಾವಿಲ್ಲೆಲ್ಲ ಸೇರಿದ್ದೇವೆ. ನಜೀರ್ ಸಾಬ್ರಿಗೆ ಜನರ ಕೈಗೆ ಅಧಿಕಾರ ಕೊಡಬೇಕು ಅಂತ. ನಿಜವಾದ ಪ್ರಜಾಪ್ರಭುತ್ವ ಅಂತಂದ್ರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆ ಪ್ರಭು ಆಗಬೇಕು, ಅವನಿಗೆ ಈ ದೇಶದ ಆಡಳಿತದಲ್ಲಿ ಭಾಗವಹಿಸುವ, ನಿರ್ಣಯಗಳನ್ನು ತೆಗೆದುಕೊಳ್ಳುವ ಒಂದು ಅಧಿಕಾರ ಅವನ ಕೈಲಿ ಇರಬೇಕು. ಅದಾಗಬೇಕು ಅಂದ್ರೆ ಈ ನೆಲದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೆ ತರಬೇಕು ಅಂತ ಹೇಳಿ 1983ನೇ ಇಸ್ವಿ ಒಳಗಡೆ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರ ನೇತೃತ್ವದಲ್ಲಿ ಮಂಡಲ್ ಪಂಚಾಯಿತಿ, ತಾಲೂಕ್ ಸಮಿತಿ, ಜಿಲ್ಲಾ ಪರಿಷತ್ತು ಮತ್ತು ನ್ಯಾಯ ಪಂಚಾಯಿತಿ ಕಾಯ್ದೆಯನ್ನು ಜಾರಿಗೆ ತರೋದ್ರ ಮೂಲಕ ಆ ಕಾಯ್ದೆಗೆ ರಾಷ್ಟ್ರಪತಿಗಳು ಅಂಕಿತವನ್ನು ಕೊಡೋದು ತಡವಾದಾಗ ನಾನು ಸಂಸತ್ ಭವನದ ಹತ್ರ ಅಥವಾ ರಾಷ್ಟ್ರಪತಿ ಭವನದ ಮುಂದೆ ಧರಣಿ ಮಾಡ್ತೀನಿ ಅಂತ ಹೇಳಿ ಎದುರಿಸೋದ್ರ ಮೂಲಕ ಅದಕ್ಕೆ ಒಪ್ಪಿಗೆಯನ್ನು ಪಡೆದು ಕರ್ನಾಟಕದಲ್ಲಿ ಅತ್ಯುತ್ತಮವಾದ ಪ್ರಯೋಗವನ್ನು, ಅಂದ್ರೆ ಅವತ್ತಿನ ನೀವು ಪ್ರಧಾನರುಗಳನ್ನ, ಮಂಡಲ್ ಪಂಚಾಯತಿ ಪ್ರಧಾನಗಳಿರ್ಬೋದು, ಜಿಲ್ಲಾ ಪರಿಷತ್ ಅಧ್ಯಕ್ಷಗಳನ್ನ, ನೀವೊಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಇವ್ರ ಜಾಗದಲ್ಲಿ ನಿಂತು, ಅವರು ಮಂಡಲ್ ಪಂಚಾಯತಿ ಅಧ್ಯಕ್ಷನಿಗೆ ಪ್ರಧಾನ ಅಂತಕ್ಕಂಥ ಪದವಿಯನ್ನ ಕೊಟ್ಟರು. ಯಾಕೆ ಕೊಟ್ಟರು ಅವರು? ಹೇಳಿದ್ರು ಅವರು, ದಿಲ್ಲಿಯಲ್ಲಿರುವ ಪ್ರಧಾನಿ ಹಳ್ಳಿಯ ಈ ಪ್ರಧಾನ ಇಬ್ರು ಒಂದೇ ಅಂತ, ಇಬ್ರು ಅಷ್ಟೇ ಶ್ರೇಷ್ಠವಂತರು, ಇಬ್ಬರ ಜವಾಬ್ದಾರಿ ಒಂದೇ, ಇಬ್ರು ಅಷ್ಟೇ ಸಮವಾದಂಥವ್ರು ಅಂತ ಹೇಳಿ. ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷನವರು ಚಾಮರಾಜನಗರ ಜಿಲ್ಲೆಯ ಮುಖ್ಯಮಂತ್ರಿಗಳೇ ಅಂತ ಹೇಳಿ ಸಂಬೋಧಿಸ್ತಿದ್ರು. ಆ ರೀತಿಯಾಗಿ ವಿಕೇಂದ್ರೀಕರಣ ವ್ಯವಸ್ಥೆಯನ್ನ ಅಷ್ಟು ಬದ್ಧತೆಯಿಂದ ಜಾರಿಗೆ ತಂದವರು. ಇನ್ನು ನಾವೆಲ್ಲ ಇಲ್ಲಿ ಜನಪ್ರತಿನಿಧಿಗಳಿದ್ದೇವೆ, ಅವರು ಎಷ್ಟು ವ್ಯವಸ್ಥೆ ಪರವಾಗಿರ್ತಿದ್ರು, ಜನಪ್ರತಿನಿಧಿಗಳ ಪರವಾಗಿರ್ತಿತ್ತು ಅಂತಂದ್ರೆ ಹಿರಿಯರಾದಂಥ ನಮ್ಮ ಪ್ರಮೋದ್ ಹೆಗಡೆ ಸರ್ ಒಂದು ಮಾತು ಹೇಳ್ತಿದ್ರು. ಒಂದಿನ ಅವ್ರದ್ದು ಕಾರವಾರದಲ್ಲಿ ರಿವ್ಯೂ ಮೀಟಿಂಗ್ ಇತ್ತಂತೆ. ಅವರು ಜಿಲ್ಲಾ ಪರಿಷತ್ತಿನ ಉಪಾಧ್ಯಕ್ಷರಿದ್ರು ಸನ್ಮಾನ್ಯ ಪ್ರಮೋದ್ ಹೆಗಡೆ ಅವರು. ಅಲ್ಲಿಯ CS ಆಗಿದ್ದಂಥ ಚೀಫ್ ಸೆಕ್ರೆಟರಿ ಅಂತ ಕರಿತಿದ್ರು CEOಗಳನ್ನ ಅವಾಗ, ಅದು ಮುಖ್ಯ ಕಾರ್ಯದರ್ಶಿ ಅಂತ ಹೇಳಿ ಜಿಲ್ಲಾಧಿಕಾರಿಗಿಂತ ದೊಡ್ಡ ಸ್ಥಾನದಲ್ಲಿರುವಂಥ ಹೆಚ್ಚಿನ ಹಿರಿಯ ಅಧಿಕಾರಿಯನ್ನ ಮುಖ್ಯ ಕಾರ್ಯದರ್ಶಿ ಅಂತ, ಒಂದು ಜಿಲ್ಲಾ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅಂತ ಉಮೇಶ್ ಅಂತ ಹೇಳಿ ಅವ್ರು ಹೇಳಿದ್ರಂತೆ, ಸಾರ್ ನೀವು ಈ ಜನಪ್ರತಿನಿಧಿಗಳಿಗೆಲ್ಲ ಬಹಳ ದೊಡ್ಡ ಅಧಿಕಾರ ಕೊಟ್ಬಿಟ್ರಿ, ಅವ್ರಿಗೆಲ್ಲ ಅಧಿಕ ಅನುಭವ ಇಲ್ಲ, ಸರಿಯಾಗಿ ಆಡಳಿತ ಮಾಡೋಕ್ಕಾಗೆಲ್ಲ ತುಂಬಾ ತಪ್ಪು ತಪ್ಪು ನಿರ್ಣಯಗಳನ್ನು ತೆಗೆದುಕೊಳ್ತಾರೆ ಅಂತ. ಅವಾಗ ಹೇಳಿದ್ರಂತೆ, yes, I have given power to them, they are my comrades, they will commit mistakes, I have kept you to rectify it ಅಂತ. ಅಂದ್ರೆ ಹೌದು, ಅವರು ನನ್ನ ಸೇನಾನಿಗಳು, ಅವರು ತಪ್ಪುಗಳನ್ನು ಮಾಡ್ತಾರೆ, ಅದನ್ನು ಸರಿಪಡಿಸೋಕ್ಕೋಸ್ಕರ ನಾನು ನಿನ್ನಿಟ್ಟಿದ್ದೇನೆ ಅಂತ. ಅಂದ್ರೆ ಅಷ್ಟು ಬೆನ್ನೆಲುಬಾಗಿ ವ್ಯವಸ್ಥೆಯ ಪರವಾಗಿ, ಜನಪ್ರತಿನಿಧಿಗಳ ಪರವಾಗಿ ಇದ್ದಂಥವ್ರು ನಜೀರ್ ಸಾಬ್ರವರು. ಅವತ್ತಿನ ಯುಗವನ್ನ ಸುವರ್ಣಯುಗ ಅಂತ ಕರಿಬೋದು. ಪಂಚಾಯತ್ ರಾಜ್ಯ ವ್ಯವಸ್ಥೆ ಒಳಗಡೆ ಆ ಯುಗವನ್ನು ನಾವು ಸುವರ್ಣಯುಗ ಅಂತ ಕರಿತೇವೆ. ಆ ಸುವರ್ಣಯುಗ ಮತ್ತೊಮ್ಮೆ ವಾಪಸ್ ಬರಬೇಕಾಗಿದೆ. ನಾವು ಇವತ್ತಿನ ಪಂಚಾಯತ್ ರಾಜ್ ವ್ಯವಸ್ಥೆ ಸಂಪೂರ್ಣ ಅಧಿಕಾರಿ ಕೇಂದ್ರಿತ ಆಗೋಗ್ಬಿಟ್ಟಿದೆ. ಅಧಿಕಾರಿಗಳು ಹೇಳಿದ್ದೇ ನಡಿಬೇಕು. ಅದರಲ್ಲೂ ರಾಜ್ಯ ಮಟ್ಟದಲ್ಲಿ ಕುಂತಂತ ಅಧಿಕಾರಿಗಳು ತೆಗೆದುಕೊಳ್ಳುವ ನಿರ್ಣಯಗಳನ್ನ ಅನುಷ್ಠಾನ ಮಾಡುವ ಗ್ರಾಮ ಸರ್ಕಾರವಾಗಿರದೆ ಒಂದು ಕೇವಲ ಒಂದು ಏಜೆನ್ಸಿಗಳಾಗಿರುವಂತಹ ಸಂದರ್ಭದೊಳಗಡೆ ಈ ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಇವತ್ತು ನಾವು ನೀವೆಲ್ಲ ಒಂದು ಶಪಥವನ್ನ ಮಾಡಬೇಕಾಗಿದೆ. ನಾವು ಇವತ್ತಿನಿಂದ ನಜೀರ್ ಸಾಬ್ರವರ ಪ್ರಯೋಗದ ಅವರು ಅನುಷ್ಠಾನ ಮಾಡಿದ ಪಂಚಾಯತ್ ರಾಜ್ ವ್ಯವಸ್ಥೆ ಏನಿತ್ತು, ಯಾವ ಸ್ವತಂತ್ರವನ್ನು ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಅವರು ಕೊಟ್ಟಿದ್ರು, ಆ ಸ್ವಾತಂತ್ರ್ಯವನ್ನ ಕರ್ನಾಟಕದ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಪುನಃ ಕೊಡಿಸುವ ತನಕ ನಾವು ವಿರಮಿಸುವುದಿಲ್ಲ. ಅಲ್ಲಿಯವರೆಗೆ ನಮ್ಮ ಹೋರಾಟ ಇವತ್ತಿನ ಈ ಕ್ಷಣದಿಂದ ಪ್ರಾರಂಭವಾಗಿ ವಾಪಸ್ಸು ಸಂವಿಧಾನದಲ್ಲಿ ಇರುವಂತ ಆಶಯಗಳಿಗೆ ಅನುಗುಣವಾಗಿ ಏನು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಇದೆ, HK Patil ಕಾಲದಲ್ಲಿ ಮಾಡಿದಂತ ಒಂದು ಅದ್ಭುತವಾದ ಕಾಯ್ದೆ ಇದೆ. ಆ ಕಾಯ್ದೆಯ ಎಲ್ಲ ಅಂಶಗಳು ಸಂಪೂರ್ಣವಾಗಿ ಜಾರಿಗೆ ಬರುವ ತನಕ ನಾವುಗಳು ವಿರಮಿಸೋದಿಲ್ಲ ಅಂತ ಹೇಳಿ ಅಲ್ಲಿನ ತನಕ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿತದೆ. ನಾವು ಯಾವುದೇ ರೀತಿಯಾದ ತ್ಯಾಗಕ್ಕೆ ಸಿದ್ಧವಿದ್ದೇವೆ ಅಂತಕ್ಕಂಥ ಒಂದು ಶಪಥವನ್ನ, ಪ್ರತಿಜ್ಞೆಯನ್ನ ರಾಜ್ಯದ ಎಲ್ಲ ನನ್ನ ಪ್ರೀತಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ಪರವಾಗಿ ನಾನು ಈ ನೆಲದಲ್ಲಿ ನಿಂತು ತಮ್ಮೆಲ್ಲರ ಪರವಾಗಿ ಆ ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೇನೆ. ದಯಮಾಡಿ ರಾಜ್ಯದ ಎಲ್ಲ ಪಂಚಾಯಿತಿ ಸದಸ್ಯರು ನಮ್ಮ ಜೊತೆ ಕೈ ಜೋಡಿಸೋದ್ರ ಮೂಲಕ ಏನು ಕಾಯ್ದೆಯಲ್ಲಿದೆ ಅಂಶಗಳನ್ನ ಅನುಷ್ಠಾನ ಮಾಡಲಿಕ್ಕೆ ಬೇಕಾದಂತ ಎಲ್ಲ ಸ್ವಾತಂತ್ರ್ಯವನ್ನ ನಮಗೆ ಕೊಡಬೇಕು. ನಮ್ಮ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದನ್ನ ಮೇಲಿನ ಹಂತದ ಜನಪ್ರತಿನಿಧಿಗಳು ಮತ್ತು ಬಹಳ ಪ್ರಮುಖವಾಗಿ ಮೇಲಿನ ಹಂತದ ಅಧಿಕಾರಿಗಳು ತಕ್ಷಣ ನಿಲ್ಲಿಸಬೇಕು ಅಂತ ಹೇಳಿ ಈ ನೆಲದಿಂದ ಒಂದು ಕರೆಯನ್ನ ಎಲ್ಲ ನನ್ನ ಪಂಚಾಯತಿ ಸದಸ್ಯರುಗಳಿಗೆ, ಪಂಚಾಯತ್ ರಾಜ್ ಬಂಧುಗಳಿಗೆ, ಇಲ್ಲಿ ಕೆಲಸ ಮಾಡುವಂತ ನೌಕರರಿಗೆ, ಅಧಿಕಾರ ವರ್ಗದಕ್ಕೆ ನಾನು ಒಂದು ಕೊಡ್ತಾ ಇದ್ದೇನೆ. ದಯಮಾಡಿ ಬನ್ನಿ, ಎಲ್ಲರೂ ಒಂದಾಗೋಣ. ಕರ್ನಾಟಕದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ನಿಜವಾದ ಗ್ರಾಮ ಸ್ವರಾಜ್ಯವನ್ನಾಗಿ ಆಚರಣೆಗೆ ತರೋಣ ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಗೆಳೆಯರೇ, ಮಹಾತ್ಮ ಗಾಂಧೀಜಿಯವರ ಕನಸನ್ನು ನನಸು ಮಾಡಲು ಹೋರಾಟಕ್ಕೆ ಮುಂದಾಗಿರುವ ಸಂಘಟನೆಗಳು ಹಾಗೂ ಸಂಘಟಕರಿಗೆ ಗ್ರಾಮ ಸ್ವರಾಜ್ಯ ಮೀಡಿಯಾದ ಶುಭಾಶಯಗಳು. ನಮ್ಮೊಂದಿಗೆ ನಾವಿದ್ದೇವೆ ಎಂದು ತಿಳಿಸಲು ಕೆಲವೊಂದು ಅಭಿಪ್ರಾಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಗಾಂಧೀಜಿಯವರ ಪ್ರಕಾರ ಸಮಸ್ಯೆಗೆ ಕಾರಣೀಭೂತರಾದವರನ್ನೇ ಕೇಳುವಂತಹ ಧೈರ್ಯ ಮಾಡಬೇಕು, ಅವರನ್ನು ಅಕೌಂಟೆಬಿಲಿಟಿಗೆ ಒಳಪಡಿಸುವಂತಾಗಬೇಕೆಂದು ಕರೆ ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಬೇಡಿಕೆಗಳು ಇಂದು ರಾಜ್ಯ ಸರ್ಕಾರದ ಮೇಲೆ ಅವಲಂಬಿತವಾಗಿದೆ. ಆದ್ದರಿಂದ ರಾಜ್ಯದ ಆಡಳಿತಾರೂಢ ಶಾಸಕರು ಜವಾಬ್ದಾರರಾಗಿದ್ದಾರೆ. ವಿರೋಧ ಪಕ್ಷದ ಶಾಸಕರು ಅದಕ್ಕಾಗಿ ಕೇಳುವಂತಾಗಬೇಕಿದೆ. ಆ ಕಾರಣದಿಂದಾಗಿ ಎಲ್ಲ ಪಂಚಾಯಿತಿ ಸದಸ್ಯರು ದಿನಕ್ಕೆ 1 ಗಂಟೆಯ ಸಮಯ ಆಯಾ ಕ್ಷೇತ್ರದ ಶಾಸಕರ ದೊಡ್ಡ ಚಿತ್ರಪಟವನ್ನು ಮುಂದಿಟ್ಟುಕೊಂಡು ಧರಣಿ ಮಾಡುವಂತಾಗಬೇಕು. ಮುಂಬರುವ ಪಾರ್ಲಿಮೆಂಟ್ ಚುನಾವಣೆಯವರೆಗೆ ಪಂಚಾಯಿತಿ ವಾರ್ ಹೋರಾಟಕ್ಕೆ ಕರೆ ಕೊಡುವಂತಾಗಬೇಕೆಂದು ಗ್ರಾಮ ಸ್ವರಾಜ್ಯ ಮೀಡಿಯಾದ ಆಶಯವಾಗಿದೆ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ ಮೀಡಿಯಾ.